Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ವರಲಕ್ಷ್ಮಿ ಹಬ್ಬದ ಎರಡನೇ ದಿವಸ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ನೇ ದಿವಸದ್ದು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಬಂದು ಎರಡನೇ ದಿವಸ ಪೂಜೆ ಮಾಡ್ತಾ ಇದ್ವಿ. ನಾವು ಟೋಟಲ್ 3 ದಿವಸ ಇಡೋದು ದೇವ್ರನ್ನ. 3 ದಿವಸ ಇಟ್ಟು ಪೂಜೆ ಮಾಡ್ತೀವಿ. ಇವತ್ತು ಎರಡನೇ ದಿವಸ ವರಲಕ್ಷ್ಮಿ ಹಬ್ಬದ್ದು. ನಾನು ಇವತ್ತು ವಿಡಿಯೋ ಬಂದು ಎರಡನೇ ದಿವಸದ್ದು, ಮೂರನೇ ದಿವಸದ್ದು, 2 ದಿವಸದ್ದು ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಶಾರ್ಟ್ ಆಗಿತ್ತು, ಅದಕ್ಕೋಸ್ಕರ 2 ದಿವಸದ ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೂ ಮಿಸ್ ಮಾಡ್ದಿರೋ ಫುಲ್ ವಿಡಿಯೋ ವಾಚ್ ಮಾಡಿ. ಇವತ್ತು ಪ್ರಸಾದ ಬಂದು ನಾವು ಎರಡನೇ ದಿವಸದ್ದು ರಸಾಯನ ಮಾಡಿ ಇಕ್ಕಿ ಪೂಜೆ ಮಾಡ್ತಾ ಇದ್ದೀವಿ.
ಏನು ಅಲ್ಲಲ್ಲೇ ಬೀಳ್ತಾವಳಂತೆ, ಊದ ಮೇಲೆ ಬೀಳ್ತಾವಳಂತೆ. ನಂದು ಅವಳೆ ಮಾಡಿದ್ದು, ನಂದು ಅವಳೆ ಮಾಡಿದ್ದು. ಹ್ಞೂ ಜಾಸ್ತಿ ಯಾಮಂದು ಏನ್ ನಿನ್ನೆ ಆಮೇಲೆ ಇದು ಅನಾನಸ್ ಅನಾನಸ್ ಮೇಲೆ ಬಿಡೋಗ್ಬಿಡು ಅಂತ ಮುಂದೆಲ್ಲ ಕುಯ್ಕೊಂಬಿಟ್ಟೆ ಕೈಯಲ್ಲಿ.
ದುಡ್ಡು ಹೊರಗೆ ಹುಷಾರಾಗಿ, ದುಡ್ಡು ಹುಷಾರಾಗಿ ಬಿಡೋಣ, ಅದಕ್ಕೋಸ್ಕರ ತಾಕಿರ್ತಾರೆ.
ಅನಾನಸು.
ಅನಾನಸ್ ಮೇಲೆ ಬಿಡೋಗ್ಬಿಡು.
ಯಾರ ಸಿಟಿಲನಾ?
ಸಿಟಿ ಜನ ಜಾಸ್ತಿ.
ಏ ಮಾಮ್.
ಪೂಜೆ ಎಲ್ಲ ಆಯಿತು ಬೆಳಗ್ಗೆ. ಇವಾಗ ಟಿಫನ್ಗೆ ನಾನು ಪಡ್ಡು ಮಾಡಿದ್ದೆ. ಪಡ್ಡು ಚಟ್ನಿ ತುಂಬ ದಿವಸನೇ ಆಗಿತ್ತು ಪಡ್ಡು ಮಾಡಿ. ಟಿಫನ್ಗೆ ರೆಡಿ ಆಗೈತೆ. ಟಿಫನ್ ಮಾಡಿಕೊಂಡು ಇವತ್ತು ಸ್ವಲ್ಪ ವೀಡಿಯೋಸೇ ನನಗೆ ಮಾಡೋಕ್ಕಾಗಲಿಲ್ಲ. ಹಬ್ಬದ ದಿವಸ ಅಷ್ಟೇ ಅದು ವೀಡಿಯೋಸ್ ಮಾಡಿಕೊಂಡು ಎರಡನೇ ದಿವಸದ್ದು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನ್ನ ಕೈಯಲ್ಲಿ. ಬೆಳಗ್ಗೆ ಪೂಜೆ ಅಪ್ಲೋಡ್ ವೀಡಿಯೋ ಮಾಡಿಕೊಂಡು ಇವಾಗ ಸಂಜೆ ಮೇಲೆ ಮಂಗಳಾರತಿ ಮಾಡ್ತಾಯಿದ್ವಿ, ಪೂಜೆ ಮಾಡ್ತಾಯಿದ್ವಿ. ಯಾಕಂದರೆ 2 ಸಲ ಪೂಜೆ ಮಾಡಬೇಕು ಹಬ್ಬದ ದಿವಸ. ನಾನಾಗಲಿ ನಾರ್ಮಲ್ ಟೈಮಲ್ಲೇ ನಾವು ಎರಡು ಸಲ ಪೂಜೆ ಮಾಡೇ ಮಾಡ್ತೀವಿ. ಸಂಜೆ ಮೇಲೆ ಪೂಜೆ ಮಾಡಿ ಇನ್ನೊಂದಿಬ್ಬರು 3 ಜನ ಅರ್ಶಿನ ಕುಂಕುಮಕ್ಕೆ ಬಂದಿದ್ರು, ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ನೆಂಟರು ಬಂದಿದ್ರು, ಹಂಗೆ ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ. ತಿರ್ಗಾ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಬಂದು ಇದು ಮೂರನೇ ದಿವಸದ್ದು ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಯಜಮಾನ್ರು ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡಿ ಕದಲ್ಸ್ಬೇಕಾಯಿತು, ಸ್ವಲ್ಪ ಆಚೆ ಹೋಗ್ಬೇಕಾಯಿತು ನಾವು. ಅದಕ್ಕೋಸ್ಕರ ನಾವು ಬೆಳಗ್ಗೆನೆ ಪೂಜೆ ಮಾಡಿ ಕದಲ್ಸಿ ಇವಾಗೆಲ್ಲ ತೆಗಿತಾ ಇದ್ದೀವಿ ನಾವು. ಇಲ್ಲಾಂದರೆ ಸಂಜೆ ಮೇಲೇ ತೆಗಿಬೋದಾಗಿತ್ತು, ಸ್ವಲ್ಪ ಆಚೆ ಕಡೆ ಹೋಗ್ಲೇಬೇಕಾಗಿತ್ತು. ಅದಕ್ಕೋಸ್ಕರ ಮಂಗಳಾರತಿ ಮಾಡಿ ಆರತಿ ನೀರು ಮಾಡಿ ಕದಲ್ಸ್ಬಿಟ್ಟು ಇವಾಗ ದೇವ್ರನ್ನ ಎಲ್ಲ ತೆಗಿತಾ ಇದ್ದೀವಿ. ಮಿಕ್ಕಿರೋದು ಆಮೇಲೆ ತೆಗಿಬೇಕು. ಎಲ್ಲ ಒಂದೊಂದೊಂದೊಂದೇ ತೆಗಿತಾಯಿದ್ರು. ನಾನು ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಟಿಫನ್ ಬಂದು ನೋಡಿ, ಇನ್ನೊಂದು ಹೇಳ್ತೀನಿ. ಹೂವು ನೋಡಿ, ಇದು ಟೋಟಲ್ ನಾವು ತೊಗೊಂಬಂದಿರೋದು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಟೋಟಲ್ 5 ದಿವಸ ಆಗೈತೆ. ಹೂವು ಇನ್ನೂ ಫ್ರೆಶ್ ಆಗೈತೆ. ಇನ್ನು ನಾವು ಹೂವು ಇನ್ನೂ ಒಂದು 2 ದಿವಸ ಇಡ್ಬೋದು, ಆ ಥರ ಐತೆ. ಹೂವೆಲ್ಲ ಕ್ಲೀನಾಗಿ ಚೆನ್ನಾಗಿತ್ತು. ದೇವ್ರನ್ನೆಲ್ಲ ತೆಗೆದು ಇವಾಗ ಚೌಡಮ್ಮನ ಮಾತ್ರ ತೆಗ್ದಿರ್ಲಿಲ್ಲ, ಸ್ವಲ್ಪ ಹೂವು ಎಲ್ಲ ತೆಗೆದ್ಬಿಟ್ಟು ತಿರ್ಗಾ ಪೂಜೆ ಮಾಡ್ತಾ ಇದ್ದೀವಿ. ನಾವು ಕದಲ್ಸೋಕೆ ಮೊದಲು ಪೂಜೆ ಮಾಡಿ ಕದಲ್ಸ್ತೀವಿ, ಆರತಿ ನೀರು ಮಾಡಿ ಕದಲ್ಸಿ ಆಮೇಲೆ ಎಲ್ಲ ತೆಗಿತೀವಿ. ಆಮೇಲೆ ಇವಾಗ ಚೌಡಮ್ಮನಿಗೆ ತೆಗ್ದಾದ್ಮೇಲೆ ಇವಾಗ ಚೌಡಮ್ಮನಿಗೆ ಪೂಜೆ ಮಾಡ್ತಾ ಇದ್ದೀವಿ. ಪೂಜೆ ಮಾಡಿ ಟಿಫನ್ ಮಾಡಬೇಕು. ಸ್ವಲ್ಪ ಅರ್ಜೆಂಟ್ ಆಚೆ ಹೋಗ್ಲೇಬೇಕಾಗಿತ್ತು, ಅದಕ್ಕೋಸ್ಕರ ಪೂಜೆ ಮಾಡಿ ಮಂಗಳಾರತಿ ತೊಗೊತಾ ಇದ್ದೀವಿ. ನಾನು ಅಕ್ಕಿ ಬಂದು ನಾನು ನೀರು ದೋಸೆಗೆ ಅಕ್ಕಿ ನಾನು ರಾತ್ರಿನೇ ನೆನೆಸಿಕ್ಕಿದ್ದೆ. ನಾರ್ಮಲ್ ರೇಷನ್ ಅಕ್ಕಿ ನೆನೆಸಿಕ್ಕಿ ಇವಾಗ ಮಿಕ್ಸಿಗೆ ಕಾಯಿ ಹಾಲು ಹಾಕ್ತೀನಿ. ನಾನು ಡೈರೆಕ್ಟ್ ಕಾಯಿ ಹಾಕೋಕೆ ಹೋಗೋಲ್ಲ. ಕಾಯಿ ಹಾಲು ಹಾಕಿದ್ರೆ ದೋಸೆ ಬೆಳ್ಳಗೆ ಬರುತ್ತೆ. ನೀವು ಕಾಯಿ ಹಾಕಿದ್ರೆ ಏನಾಗುತ್ತೆ, ಸ್ವಲ್ಪ ಕಲರ್ ಬರುತ್ತೆ, ಅದ್ರದ್ದು ಒಟ್ಟು ಬರುತ್ತಲ್ವಾ, ಅದು ಒಟ್ಟು ಕಲರ್ ಬರುತ್ತೆ. ಅದಕ್ಕೋಸ್ಕರ ಬರೀ ಕಾಯಿ ಹಾಲು ಫಸ್ಟ್ ತೆಗ್ದು ಅಕ್ಕಿಗೆ ಕಾಯಿ ಹಾಲು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ದೋಸೆ ಮಾಡ್ಕೊತೀವಿ. ಸ್ವಲ್ಪ ನೀರಾಗೆ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ಇದಕ್ಕೆ ಕಾಯಿ ಚಟ್ನಿ ಚೆನ್ನಾಗಿರತ್ತೆ. ಇವಾಗ ರೆಡಿ ಮಾಡ್ಕೊತಾ ಇದ್ವಿ ದೋಸೆ ಮತ್ತು ನೀರು ದೋಸೆ ಚಟ್ನಿ. ನಮ್ಮ ಯಜಮಾನ್ರೆಲ್ಲ ದೇವ್ರನ್ನೆಲ್ಲ ತೆಗಿತಾ ಇದ್ರಲ್ವ, ಇವರೆಲ್ಲ ಹೂವು ಎಲ್ಲ ನಾವು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ನಾವು ಕಸಕ್ಕೆ ಹಾಕಕ್ಕೆ ಹೋಗಲ್ಲ, ನಾವು ಒಂದು ಚೀಲಕ್ಕೆ ಹಾಕ್ಕೊಂತೀವಿ. ಏನಂದ್ರೆ ಬರೀ ಹೂವು ಮಾತ್ರ ಚೀಲ ಒಂದು ಬ್ಯಾಗ್ ಬರುತ್ತೆ, ಅದ್ರಲ್ಲಿ ಹಾಕ್ಕೊಂಡು ಎಲ್ಲನ ಹಾಕ್ಬಿಟ್ಟು ಬರ್ತೀವಿ. ನಾವು ಕಸದಲ್ಲಿ ಮಾತ್ರ ಹಾಕಕ್ಕೆ ಹೋಗಲ್ಲ. ನಮ್ಮ ಮನೇಲಿ ಎಷ್ಟೇ ಜನ ಕೆಲಸ ಮಾಡಿದ್ರು ಅಷ್ಟೇ ತುಂಬ ಕೆಲಸ ಇರತ್ತೆ. ನೋಡೋಕ್ಕೆ ಅಷ್ಟು ನಾವು ಎಷ್ಟೇ ರೆಡಿ ಮಾಡ್ಕೊಂಡ್ರು ಅದು ನೋಡೋಕೆ ಚಿಕ್ಕದಾಗೆ ಇರತ್ತೆ. ಅದರಲ್ಲಿ ನಮ್ಮ ಯಜಮಾನ್ರು ತೆಗೆದು ಕೊಟ್ಟಂಗೆ ಇವರೆಲ್ಲ ಕ್ಲೀನಾಗಿ ಎಲ್ಲ ಎತ್ತುತ್ತಾ ಇದ್ರು. ತುಂಬ ಕೆಲಸನೇ ಇತ್ತು. ಏನಂದರೆ ದೀಪ ಒರ್ಸಿಕ್ಬೇಕು, ಇನ್ನು ದೇವ್ರನ್ನ ಬಿಚ್ಚಬೇಕು, ಅಂದರೆ ಲಕ್ಷ್ಮಿನ ದೇವ್ರನ್ನ ಬಿಚ್ಚಿಕ್ಬೇಕು. ನಾವು ಇದು ತುಂಬ ಜನ ಲಾಕ್ಸಲ್ಲಿ ಕೇಳಿದ್ರು, ಅಂದರೆ ಕಮೆಂಟ್ಸಲ್ಲಿ ಕೇಳಿದ್ರು, ಅಂದರೆ ವರಲಕ್ಷ್ಮಿ ಹಬ್ಬದ್ದು ಸ್ಯಾರಿ ಡ್ರೇಪಿಂಗ್ ತೋರಿಸಿ ಅಂದಿದ್ರು. ನಾವೇನಂದ್ರೆ ಅದ್ರದ್ದು ಕೈ ಕಾಲು ಮಾತ್ರ, ಕೈ ಕಾಲೆಲ್ಲ ಕೈ ಕಾಲು ಬಾಡಿಗೆಗೆ ತೊಗೊಂಬಂದಿದ್ವಿ, ಅದಕ್ಕೆ ಅಷ್ಟು ಗೆಟಪ್ ಬಂದಿತ್ತು. ಇವಾಗ ನಾರ್ಮಲ್ ಮನೆಯಲ್ಲಿ ನಾವು ಬಟ್ಟೆದು ಹಾಕಿರ್ತೀವಲ್ವ, ಆ ಗೆಟಪ್ ಬರಲ್ಲ. ನಾವು ಬಾಡಿಗೆಗೆ ಸಿಕ್ಕತ್ತೆ ನಿಮಗೆ, ಕೈ ಕಾಲು ತೊಗೊಂಬಂದು ಹಾಕ್ಬೋದು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಬಂದು ನಾಳೆ ವಿಡಿಯೋಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಸ್ಯಾರಿ ಡ್ರೇಪಿಂಗ್ದು ಅಪ್ಲೋಡ್ ಮಾಡ್ತೀನಿ. ಯಾರು ಮಿಸ್ ಮಾಡ್ದಿರ ಪ್ಲೀಸ್ ವಾಚ್ ಮಾಡಿ. ಅದು ವಿಡಿಯೋ ಆಗೈತೆ, ಸ್ವಲ್ಪ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದೇ ಸ್ವಲ್ಪ ನನಗೆ ನಿಧಾನ ಆಗ್ತಾಯಿದೆ, ತುಂಬ ಕಷ್ಟ ಆಗ್ತೈತೆ ವಿಡಿಯೋ ಅಪ್ಲೋಡ್ ಮಾಡೋದು ನನಗೆ.
ಅದು ನಾಳೆ ವಿಡಿಯೋಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಬೋದು. ಅಲ್ಲಿ ಇವಾಗ ವೀಡಿಯೋಸ್ ಬಂದು ಒಂದು ದಿವಸ ಬಿಟ್ಟು ಒಂದು ದಿವಸ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದೊಂದು ದಿವಸ ಡೈಲಿ ಅಪ್ಲೋಡ್ ಮಾಡ್ತೀನಿ. ವೀಡಿಯೋಸ್ ಎಡಿಟಿಂಗ್ ಇದ್ದರೆ ಅಪ್ಲೋಡ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಅಪ್ಲೋಡ್ ಮಾಡ್ತೀನಿ. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ನೀರು ದೋಸೆ ಹಾಕ್ಕೊಂಡು ಚಟ್ನಿ ಎಲ್ಲ <laughs> ರೆಡಿ ಆಗೈತೆ, ಟಿಫನ್ ಮಾಡಬೇಕು. ಯಾರು ಮಿಸ್ ಮಾಡ್ದಿರ ಫುಲ್ ವಿಡಿಯೋ ವಾಚ್ ಮಾಡಿ. ನೆಕ್ಸ್ಟ್ ವೀಡಿಯೋಸಲ್ಲಿ ವೈಭವಲಕ್ಷ್ಮಿ ಪೂಜೆದು ಲಾಸ್ಟ್ನೇ ವಿಡಿಯೋ ಇರುತ್ತೆ, ಮನೆ ದೇವ್ರಿಗೆ ಹೋಗೋದು ವಿಡಿಯೋ ಇರುತ್ತೆ. ಯಾರು ಮಿಸ್ ಮಾಡ್ದಿರ ಫುಲ್ ವಿಡಿಯೋ ಪ್ಲೀಸ್ ವಾಚ್ ಮಾಡಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಇವಾಗ ಮಕ್ಕಳು ಸ್ಕೂಲ್ಗೆ ಇವಾಗ ಎಲ್ಲ ರೆಡಿಯಾಗಿ ಹೋಗ್ಬೇಕು. ರಾಧೆ ಕೃಷ್ಣ ಎಲ್ಲ ರೆಡಿ ಆಗವ್ರೆ. ಕೃಷ್ಣ ಜನ್ಮಾಷ್ಟಮಿ ದಿವಸ ಎಲ್ಲರ ಸ್ಕೂಲಲ್ಲೂ ಫಂಕ್ಷನ್ ಇರತ್ತೆ. ಇವತ್ತು ಮನೆಗೆ ಬಂದಿದ್ರು ಪ್ರಕಾಶ್ ಅವ್ರ ಮಕ್ಕಳು, ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಇವತ್ತು ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.